Hi friends,
Welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ಚೆನ್ನಾಗಿದ್ದೀವಿ ಫ್ರೆಂಡ್ಸ್.
ಮತ್ತು ಎಲ್ಲರದು ಕಾಫಿ ತಿಂಡಿ ಆಯಿತಾ ಫ್ರೆಂಡ್ಸ್? ಇವಾಗ ಬಂದಿದ್ದೀನಿ, ಇನ್ನೂ ಡ್ರೆಸ್ ಚೇಂಜ್ ಕೂಡ ಮಾಡಿಲ್ಲ. ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲರದು ಕಾಫಿ ತಿಂಡಿ ಆಯಿತಾ? ಮತ್ತು ನಂದು ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ಲು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ
ಒತ್ತದ್ ಮರಿಬೇಡಿ ಫ್ರೆಂಡ್ಸ್. ಬಾಯ್.
ಮತ್ತು ಇವಾಗ ಆಯಿತು, ನನ್ನ ಮಗ ದೀಪ ಹಚ್ಬಿಟ್ಟು ಹೋಗಿದ್ದಾನೆ ಕೆಳಗಡೆ. ಮತ್ತು ಫ್ರೆಂಡ್ಸ್, ಮತ್ತು ಎಲ್ಲ ನಿನ್ನೆ ತುಂಬಾ ಬರ್ಡೇ ಎಲ್ಲ ತುಂಬ ಸೆಲೆಬ್ರೇಷನ್ ಆಗೋಯಿತು, ಚೆನ್ನಾಗೇ ಆಯಿತು. ನಮ್ಮದವ್ರು ಕೊಡಿಸಿರುವಂಥ ಆಮೆ ರಿಂಗು ನೋಡಿ ಹಾಕ್ಕೊಂಡಿದ್ದೀನಿ. ಟೈಟ್ ಅನ್ನಿಸ್ತಾಯಿತ್ತು, ಪರವಾಗಿಲ್ಲ. ಇವಾಗ ಯಾವಾಗಲೂ ಹಾಕೊಂಡು ಅಭ್ಯಾಸ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಒಂಥರ ಅನ್ನಿಸ್ತು. ಹೇಗಿದೆ? ಕೈ ತೆಗಿಯಮ್ಮ. ಹೇಗಿದೆ?
ಬರ್ತಡೇ ದಿನ ಕೊಡ್ಸಿತ್ತು ಫ್ರೆಂಡ್ಸ್ ನಮ್ಮ ಅಮ್ಮಂಗೆ ಖುಷಿಯಾಗಿ ನಮ್ಮಪ್ಪ.
ನೋಡಿ, ಇದು ಏನಾದ್ರು ಚೆನ್ನಾಗಿದೆ ಅನ್ನಂಗಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಏನೋ ಕಾಣಿಸ್ತಾ ಇಲ್ಲ ಸರಿಯಾಗಿ. ಚೆನ್ನಾಗಿದೆ, ತುಂಬ ದೊಡ್ಡದು ಅನ್ನಿಸ್ತು. ನಮ್ಮದವ್ರು ಇರಲಿ ಬಿಡು, ಹೋಗಲಿ, ಪರವಾಗಿಲ್ಲ ಅಂತ ಹೇಳಿದ್ರು, ಹಾಗಾಗಿ ಇಟ್ಕೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್,
ನಿಮ್ಮಮ್ಮ ಬಂದ್ರೆ ಇಸ್ಕೊಂಡು ಹೋಗು.
ಇವಾಗ ಬಂದೆ ಡ್ಯೂಟಿಗೆ, ಡ್ಯೂಟಿಯಿಂದ ಮನೆಗೆ ಬಂದೆ. ಏನು ಕ್ರೀಮ್ ಅದು?
ಪೇರೆಂಟ್ಸ್.
ನೋಡಿ, ಎಲ್ಲ ನನ್ನ ಮಗ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾನೆ. ಇವಾಗ ಕಾಫಿ ಮಾಡ್ಕೊಂಡು ಕುಡಿಬೇಕು ಇವಾಗ. ಎಲ್ಲ ನಿನ್ನೆ ನನ್ನ ಬರ್ಡೇದೆಲ್ಲ ವೀಡಿಯೋ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಹೇಗೆ ಏನಂತ ಒಬ್ಬರು ಕಮೆಂಟ್ ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ಡ್ಯೂಟಿಯಿಂದ ಮನೆಗೆ ಬಂದೆ. ಬಂದ ತಕ್ಷಣ ತಿನ್ನೋಕ್ಕೆ ಏನಿರಲಿಲ್ಲ, ಹಂಗಾಗಿ ಜ್ಯೂಸ್ ಇತ್ತು, ಜ್ಯೂಸ್ ಸ್ವಲ್ಪ ಇತ್ತು, ಕುಡಿದೆ, ಹಾಕ್ಕೊತ ಇದ್ದೀನಿ. ಇನ್ನು ನನ್ನ ಮಗ ಎಲ್ಲ ಪೂಜೆ ಗೀಜೆ ಎಲ್ಲ ಅವನೇ ಮಾಡ್ದೆ ಇವತ್ತು.
ನೋಡಿ, ಪೂಜೆ ಎಲ್ಲ ಅವನೇ ಮಾಡಿದ್ದಾನೆ, ದೀಪ ಹಚ್ಚಿದ್ದಾನೆ. ಅವನಿದ್ರೆ ನಾನು ದೇವ್ರ ಮನೆಗೆ ಹೋಗೋ ಕೆಲಸ ಇರಲ್ಲ, ಎಲ್ಲ ಅವನೇ ಮಾಡ್ಕೊಂಡ್ಬಿಡ್ತಾನೆ. ಬೆಳಗ್ಗೆ ಅವ್ರು ಮಾಡ್ತಾರೆ, ಬೆಳಗ್ಗೆ ಸಾಯಂಕಾಲ ನನ್ನ ಮಗನೇ ದೀಪ ಹಚ್ಬಿಡ್ತಾನೆ. ನೋಡಿ, ಇದು ನಂದು ಮನಿ ಪ್ಲ್ಯಾಂಟ್ ಇದು, ನಮ್ಮ ಮನೇಲಿರುವಂಥ ಮನಿ ಪ್ಲ್ಯಾಂಟ್ ಇದು. ಎಷ್ಟ್ ಚೆನ್ನಾಗಿ ಬಂದಿದೆ. ನೋಡಿ, ಹೊರಗಡೆ ಇರೋ ಮನಿ ಪ್ಲ್ಯಾಂಟ್ ಇದು. ಟಿವಿ ಮೇಲಿಂದ ಬಂದು ಇಷ್ಟು ದೂರ ಬಂದಿದೆ ಅದು. ಸುಮಾರು ಒಂದು 3 ಮಾರಷ್ಟು ಬಂದಿರಬೇಕು. ಟಿವಿ ಮೇಲೆ ಇರೋದು ಎಲೆ ಎಲ್ಲ ಉದುರೋಗ್ಬಿಟ್ಟೈತೆ ಹೀಟ್ಗೇನು ಬಿಸಿಗೆ. ಜಗ್ಗೇಶ್ವರ ಅಂಬತ್ತೈತೆ ನೋಡಿ, ಹೊರಗಡೆ ಇರೋದು ಅದು, ಕಿಟಕಿಯಿಂದ ಬಂದಿರೋದು ಅದು ಮನಿ ಪ್ಲ್ಯಾಂಟು ಬಳ್ಳಿ. ಕಿಟಕಿ ಹೊರಗಡೆ ಹಾಕಿರೋಂಥ ಪಾಟ್ ಅದು, ಅದರಲ್ಲಿ ಹಾಕಿರೋದು ಮನಿ ಪ್ಲ್ಯಾಂಟು. ನೋಡಿ ಎಷ್ಟು ದೂರ ಬಂದೈತೆ ಅದು, ಚೆನ್ನಾಗಿದೆ. ನೋಡೋಣ ಇನ್ನೂ ಎಷ್ಟು ಉದ್ದ ಬರುತ್ತೆ ಅಂತ ನೋಡ್ತೀನಿ. ನಾನೇನು ಕಟ್ ಮಾಡೋಕೆ ಹೋಗಲ್ಲ ಅದನ್ನ. ಹಾಯ್ ಫ್ರೆಂಡ್ಸ್, ನನ್ನ ಮಗ ಊರಿಂದ ಬಂದ. ಅವಾಗಿಂದ ಅವನು ವೀಡಿಯೋದಲ್ಲಿ ಬಂದೇ ಇಲ್ಲ ಮೋಸ್ಟ್ಲಿ ಅವನು. ಅದಕ್ಕೆ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ ಅವನದು. ಊರಿಗೆ ಹೋಗಿದ್ದಲ್ಲ, ಏನು ಅನಿಸ್ತು?
ಚೆನ್ನಾಗಿ ಅನಿಸ್ತು.
ಮಮ್ಮಿ ಜೊತೆ ವೀಡಿಯೋ ಮಾಡ್ತಿಲ್ಲ, ರೀಲ್ಸ್ ಮಾಡ್ತಿಲ್ಲ, ಏನು ಅನಿಸ್ತದೆ ನಿನಗೆ? ಬೇಜಾರಾಗುತ್ತಾ ಖುಷಿ ಆಗುತ್ತಾ?
ಒಂಥರ ಎರಡು.
ಬೇಜಾರು ಯಾಕೆ? ನೀಟಾಗಿ ಮಾತಾಡು.
ನೀನಿಲ್ಲ ಅಂತ ಒಂದು ಬೇಜಾರು, ನೀನ್ ಇಲ್ದಿರೋ ಚೆನ್ನಾಗಿರೋ ರೀಲ್ಸ್ ಮಾಡ್ತಿದ್ದೀನಲ್ಲ ಅಂತ ಒಂದು ಖುಷಿ.
ಹಾಂ, ಊರಿಗೆ ಹೋಗಿದ್ದಲ್ಲ, ಮತ್ತೆ ಅಲ್ಲಿ ದೊಡ್ಡಮ್ಮ ದೊಡ್ಡಪ್ಪ ಚೆನ್ನಾಗಿ ನೋಡ್ಕೊಂಡ್ರ?
ಹ್ಮ್
ಆ ಅಲ್ಲಿರಕ್ಕೆ ಇಷ್ಟ, ಇಲ್ಲಿರಕ್ಕೆ ಇಷ್ಟನಾ?
ಹ್ಮ್ ಎರಡು ಕಡೆ.
ಎರಡು ಕಡೆ.
ನಿಂಗ್ ನಾನು ಇಷ್ಟನಾ, ಅಮ್ಮ ಇಷ್ಟನಾ?
ಅಮ್ಮ
ನೀನ್ ಇಷ್ಟ ಇಲ್ಲ.
ಮತ್ತೆ ಯಾರಿಷ್ಟ?
ನಂಗೆ ನಮ್ಮ ಮಮ್ಮಿ ಇಷ್ಟ.
ಮಮ್ಮಿ.
ಪಪ್ಪ?
ಪಪ್ಪನುವೆ.
ಈ ಕಡೆ ಬಾ, ನಂಗೆ ತಲೆ ಕೂದಲು, ಈ ಕಡೆ ಬಾ, ಸೈಡಿಗೆ ಬಾ.
ಪಪ್ಪ ಫಸ್ಟು, ನೀ ಸೆಕೆಂಡು.
ಮತ್ತೆ ಊರಿಂದ ಇವಾಗ ಬಂದಿದೆಯಲ್ವಾ, ಸ್ಕೂಲ್ ಓಪನ್ ಆಗ್ತಾ ಇದೆ, ಹೆಂಗ ಅನಿಸ್ತೈತೆ ನಿಂಗೆ ಇವಾಗ?
ಖುಷಿ ಆಗ್ತೈತೆ, ಖುಷಿ ಆಯ್ತೈತೆ,
ಆ ಖುಷಿನಾ ಬೇಜಾರಾ
ಖುಷಿ ಖುಷಿ.
ನಿಜ ಹೇಳು.
ನಿಂಗೆ ಅಮ್ಮ?
ನಂಗೆ ತುಂಬಾ ತುಂಬಾ ಖುಷಿ.
ಡವ್ ಮಾಡಬೇಡ, ಕರೆಕ್ಟಾಗಿ ಹೇಳು.
ನಿಜ ಪ್ರಾಮಿಸ್ ಮಾ.
ನಿಂಗೆ ಸ್ಕೂಲ್ ಹೋಗಕ್ಕೆ ಇಷ್ಟ ಇಲ್ಲ ತಾನೇ?
ಇಷ್ಟ.
ನೋಡೋದು ಅವಳು ಹೆಂಗೆ ಜೋಶಲ್ಲಿ ಹೇಳಿದ್ರೆ ನೀನು ಹೆಂಗೆ ಹೇಳ್ತಾ ಇದೀಯ?
ಸುಳ್ಳು ಹೇಳ್ತೀನಿ.
ಆ ಇಷ್ಟ
ಅಯ್ಯೋ ಇಷ್ಟ ಅಂದರೆ ಇಷ್ಟ ಇಲ್ಲ ಅದಕ್ಕೆ ಅವನಿಗೆ.
ಇಷ್ಟ ಕಣಮ್ಮ.
ಯಾಕಾದ್ರೂ ಸ್ಕೂಲ್ ಓಪನ್ ಆಗ್ತೈತಪ್ಪ ಅನ್ನೋ ರೇಂಜಲ್ಲಿ ಅವನೇ ಇವನು ಇವಾಗ. ಹಂಗೆ ಅಕ್ಕವ್ರ ಮನೆ ತಿನ್ಕೊಂಡು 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 ಬಂದವನೇ.
ಇಲ್ಲ ಫ್ರೆಂಡ್ಸ್, ನೋಡಿ ಗೈಸ್, ಎಲ್ರು ಸಣ್ಣಗವ್ರು ಸಣ್ಣಗವ್ರು, ನಮ್ಮಮ್ಮ ಮಾತ್ರ ದಪ್ಪ ಆಗೋನ್ ದಪ್ಪ ಆಗೋನೆ ಅಂತ ಗೈಸ್.
ಎಲ್ಲಿ ದಪ್ಪನೇ ಇದೆಯಾ, ಎಲ್ಲಿ ಸಣ್ಣ ಇದೆಯಾ?
ನೋಡಿ ಗೈಸ್, ಸೈಡ್ ಹೋಗೋ.
ನಮ್ಮ ಮಮ್ಮಿ ದಾರಿನ ಫ್ರೆಂಡ್ಸ್, ಅವರು ದಪ್ಪನೇ.
ಫ್ರೆಂಡ್ಸ್
ಹೊಟ್ಟೆ ಹೊಟ್ಟೆ ಕರ್ಸನಾಯಿ, ಹೊಟ್ಟೆ ಕರ್ಸನಾಯಿ, ಹೊಟ್ಟೆ ಹೊಟ್ಟೆ ಹೊಟ್ಟೆ.
ಎಲ್ಲರೂ ಚೆನ್ನಾಗಿದ್ದೀರಾ? ಯಾಕೋ ಮಳೆ ಬಂದಿದ್ದು ಬಂದಂಗೆ ಹೋಗ್ಬಿಡ್ತು. ಮಳೆನೇ ಬರ್ತಾ ಇಲ್ಲ, ತಿರ್ಗಾ ಬಿಸಿಲೇ ಸ್ಟಾರ್ಟ್ ಆಗಿಬಿಟ್ಟೈತೆ. ಈ ಥರ ಮಳೆ ಅರ್ಧ ಬಿಸಿಲು ಅರ್ಧ ಅಂದರೆ ಕಾಯಿಲೆಗಳು ಜಾಸ್ತಿ ಆಗ್ಬಿಡ್ತವೆ. ಬಂದರೆ ಒಂದು ವಾರ ಫುಲ್ ಬರಬೇಕು ಮಳೆ, ಚೆನ್ನಾಗಿರುತ್ತೆ.
ಅವ್ವ
ಕರೆಕ್ಟಾಗಿ ಮಳೆನೇ ಬಂದಿಲ್ಲ. ಸುಮ್ಮನೆ ಯಾಕೆ?
ಚೆನ್ನಾಗದೆ ಅಂತ.
ಗೈಸ್, ಇವಳಿಗೆ ಕೂದಲು ತಿನ್ನೋ ರೋಗ ಗೈಸ್. ಗಾಡಿ ಕುತ್ಕೊಂಡ್ರು ಕೂದ್ಲು ತಿಂತಾಳೆ, ಮಲ್ಕೊಂಡ್ರು ಕೂದ್ಲು ತಿಂತಾಳೆ, ಅಲ್ಲಿ ಕುತ್ಕೊಂಡ್ರು ಕೂದ್ಲು ತಿಂತಾಳೆ.
ಗೈಸ್ ಗೈಸ್ ಗೈಸ್,
ನಮ್ ಲಚ್ಚಿ ಕೂದಲು ಬಿಡಲ್ಲ ಗೈಸ್ ಅವಳು.
ಗೈಸ್, ಇವನ್ ತಲೆ ಒಳ್ಳೆ ಉಪ್ಪುಪ್ಪಾಗಿದೆ, ಅದಕ್ಕೆ ಸರ.
ಅಯ್ಯೋ ತೆಗಿಯಮ್ಮ, ಹಂಗೆ ಮಾಡಬಾರ್ದು.
ನಮ್ ಲಚ್ಚಿ ಇವಳು ಕಚ್ಚಲ.
ಸುಮ್ಮನೆ ಫ್ರೆಂಡ್ಸ್, ತಮಾಷೆ ಕೇಳ್ದೆ.
ಸುಮ್ಮನೆ ಫ್ರೆಂಡ್ಸ್ ತಮಾಷೆ.
ಮತ್ತೆ ನಾಳೆಯಿಂದ ಸೋಮವಾರದಿಂದ ಸ್ಕೂಲ್ಗೆ ಹೋಗ್ತಾ ಇರ್ಬೇಕಿನ್ನ. ನಿಮ್ಮ ನಿಮ್ಮ ಕೆಲಸ ನೀವೇ ನೀವೇ ಮಾಡ್ಕೋಬೇಕು. ನನಗೂ ಟೈಮ್ ಸಾಕಾಗಲ್ಲ. ಇನ್ನು ನಾನು ಎದ್ದು ಕೆಲ್ಸಕ್ಕೆ ಹೋಗ್ತಾ ಇರ್ತೀನಿ, ನಿಮ್ಮ ಪಾಡಿಗೆ ನೀವು ಎದ್ಬಿಟ್ಟು ರೆಡಿ ಆಗಿಬಿಟ್ಟು ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಸ್ಕೂಲ್ಗೆ ಹೋಗ್ತಾ ಇರ್ಬೇಕಿನ್ನ.
ಸರಿ.
ಸರಿ.
ಬಂದಮೇಲೆ ಟ್ಯೂಷನ್ಗೆ ಹೋಗಬೇಕು.
ಸರಿ.
ಸರಿ,
ಸರಿ ಆಯಿತು, ಬಾಯ್ ಫ್ರೆಂಡ್ಸ್. ನಾನು ಹೇಳಿ ನನ್ನ
ಬಾಯ್ ಫ್ರೆಂಡ್ಸ್. ಹಾಗೆ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಒತ್ತೋದು ಮರಿಬೇಡ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಬೇಡವಾ?
ಬಾಯ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ.
ಹ್ಞೂ ಫ್ರೆಂಡ್ಸ್, ಕರೆಕ್ಟಾಗಿ ಹೇಳ್ದ. ವಿಡಿಯೋ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಮಾತಿಂದ ಕೆಲವೊಂದು ಮಾತುಗಳು ಮಿಸ್ಟೇಕ್ ಆಗುತ್ತೆ. ನಮ್ಮ ಮನೆಯವರು ಹೇಳಿದರು, ನಿನ್ನ ಮಾತು ಕೆಲವು ಮಾತು ಮಿಸ್ಟೇಕ್ ಆಗ್ತಿದೆ, ನೋಡ್ಕೊಂಡು ಮಾತಾಡಂತ. ಸರಿ ಫ್ರೆಂಡ್ಸ್, ನಾನು ನೋಡ್ಕೊಂಡು ನೀಟಾಗಿ ಮಾತಾಡ್ತೀನಿ. ಇನ್ಮೇಲೆ ಫಸ್ಟೇ ಏನು ಮಾತಾಡ್ಬೇಕಂತ ಅಂದ್ಕೊಂಡು ಮಾತಾಡ್ತೀನಿ. ಮತ್ತು ನಾನು ಮಾತಾಡ್ತಾ ಇದ್ದರೆ ಗೊತ್ತೇ ಆಗಲ್ಲ ಏನು ಮಾತಾಡ್ತಾ ಇದ್ದೀನಿ ಅಂದ್ಬಿಟ್ಟು. ಹಂಗಾಗಿ ನನ್ನ ಮಾತು ಸ್ವಲ್ಪ ಸ್ಪೀಡ್ ಇರುತ್ತೆ, ಅವಾಯ್ಡ್ ಮಾಡ್ಕೊತೀನಿ, ನೀಟಾಗಿ ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ.
ಏಯ್,
ನಮ್ಮ ಚಾನಲ್ನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಒತ್ತೋದು ಮರಿಬೇಡಿ ಫ್ರೆಂಡ್ಸ್.
ಹ್ಞೂ ಫ್ರೆಂಡ್ಸ್,
ಬಾಯ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಇವಾಗ ನಾನು ಊರಿಂದ ಸೊಪ್ಪು ತಗೊಂಡು ಬಂದಿದ್ದೀನಿ. ಆ ಸೊಪ್ಪನ್ನ ಕ್ಲೀನ್ ಮಾಡ್ಬೇಕು. ಇವಾಗ ಕ್ಲೀನ್ ಮಾಡುವಾಗ ತೋರಿಸ್ತೀನಿ ನೀಟಾಗಿ ಯಾವ ಸೊಪ್ಪು ತೊಗೊಂಡ್ಬಂದಿದ್ದೀನಿ ಅಂತ.
ಸಬ್ಸ್ಕ್ರೈಬ್ ಮಾಡಿ.
ತಂದು ಆಲೇ ಎಷ್ಟು 3 ದಿನ ಆಯಿತು. ಯಾವಾಗ? ಬುಧವಾರ, ಗುರುವಾರ, ಶುಕ್ರವಾರ, 3 ದಿನ ಆಯಿತು ಫ್ರೆಂಡ್ಸ್. ನೋಡೋಣ ಏನಾಗಿದೆ ಗೊತ್ತಿಲ್ಲ, ಟೈಮ್ ಇಲ್ಲ. ಅದು ಮುಳ್ಳಿದೆ ಜಾಸ್ತಿ, ಅದು ತೆಗಿಬೇಕು. ತಗೊಂಬರಾಗಿ ಅಮ್ಮ, ಆ ಫ್ರಿಜ್ಜಲ್ಲಿ ರೆಡ್ ಕಲರ್ ಕವರ್ ಐತೆ, ತಗೊಂಬ ಹೋಗು ಹೋಗು.
ಯಾವ್ದ?
ಅದು ತೋರಿಸ್ತೀನಿ. ಇವಾಗ ಕ್ಲೀನ್ ಮಾಡೋಕ್ಕೆ ಮಿನಿಮಮ್ ಇಲ್ಲ ಅಂದ್ರೂ 2 ಅವರ್ ಬೇಕು.
ಆಮೇಲೆ ಐತೆ ಗೈಸ್ ಅವಳಿಗೆ, ಇವಾಗ ಸುಮ್ಮನೆ ಅವಳು ನನ್ಗೆ ಹೊಡಸ್ಕೊಂತ.
ಕ್ಲೀನ್ ಮಾಡೋಕ್ಕೇ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ. ಮಕ್ಕಳು ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾರೆ.
ಕೈ ಕೈ ಎತ್ತಲ್ಲ, ಈ ಸರಿನೇ ಕೈ ಎತ್ತಬಿಟ್ರೆ
ತಗೊಂಬ ಬೇಗ, ರೆಡ್ ಕಲರ್ ಕವರ್ ಐತೆ ನೋಡು.
ಅಂತ ಹೇಳು.
ಫ್ರಿಜ್ ಎಲ್ಲ ಖಾಲಿ ಖಾಲಿ ಫ್ರೆಂಡ್ಸ್, ಇನ್ನೂ ಏನು ತಂದಿಲ್ಲ. ಮಾರ್ಕೆಟ್ ಸಂತೆಗೆ ಹೋಗ್ಬೇಕು. ಇದು ಹುಣಸೆ ಹಣ್ಣ ಅಂತ ನೋಡು.
ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಸೊಪ್ಪು ತಗೊಂಬಂದ್ರೆ ಹುಣಸೆ ಹಣ್ಣು ಎತ್ಕೊಂಬರ್ತಾವಳೆ ಬೇಕು ಬೇಕಂತಾನೆ. ಎತ್ಕೊಂಬ ಅದೇ ಸೊಪ್ಪು. ಕೆಳಗಡೆ ಸುರಿ, ಕೆಳಗಡೆ ಸುರಿ, ಇಲ್ಲಿಗೆ ಎಲ್ಲ ಗುಡಿಸಿರೋ ತಾನೆ ಕ್ಲೀನ್ ಆಗೈತಲ್ಲ ಸುರಿ.
ಸುರಿ ಸುರಿ ಓ ಸುರಿ ಬೇಡ ಸುರಿ.
ನಿಧಾನಕ್ಕೆ ಸುರಿ. ಏನಾಗಿದೆ ಗೊತ್ತಿಲ್ಲ ಫ್ರೆಂಡ್ಸ್ ಸೊಪ್ಪು, ಇವಾಗ ನೋಡಬೇಕು. ಬಾ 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 ಬಾ, ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಮೂರ್ ಗಿಡನೇ ಇದೆ ಇದ್ರೊಳಗೆ.
ಈ ಥರ ಇದೆ. ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಇಟ್ಟಿದ್ದೆ, ಪರವಾಗಿಲ್ಲ. ಇದು ಸ್ವಲ್ಪ ದಂಟು ಸೊಪ್ಪು.
ಅಮ್ಮ.
ನೋಡಿ ಫ್ರೆಂಡ್ಸ್, ಇದೇ ಮುಳ್ಳು ಸೊಪ್ಪು ಅಂದರೆ ನೋಡಿ ಮುಳ್ಳು ಕಾಣಿಸ್ತಿರ್ಬೋದು ನೋಡಿ. ಇಲ್ಲಿ ಇಲ್ಲಿ ಮುಳ್ಳಿದೆ, ನಿಮಗೆ ಕಾಣಿಸ್ತಾ ಇಲ್ಲ ಸರಿಯಾಗದು. ನೋಡಿ ಇವಾಗ ಕಾಣಿಸ್ತಾ ಇದೆ. ಇಲ್ಲಿ ಇದೆ, ಇದೇ ಮುಳ್ಳು. ಇದು ನಾವು ಮುಳ್ಳುಗರೆ ಸೊಪ್ಪು ಅಂತ. ಇದ್ರ ಸಾಂಬಾರು ತುಂಬಾನೇ ಚೆನ್ನಾಗಿರುತ್ತೆ. ಅದೊಂದು ಸೊಪ್ಪ. ಮತ್ತು ಇನ್ನೊಂದು ಈ ಕಡೆ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಇದು ಮಾಡ್ತಾರೆ. ಇದು ನೋಡಿ ಕೊಮ್ಮೆ ಸೊಪ್ಪಿದು ಚೆನ್ನಾಗಿದೆ. 3 ದಿನ ಆಯ್ತು ತಂದ್ಬಿಟ್ಟು ಚೆನ್ನಾಗಿದೆ. ಕವರೆಲ್ಲ ಹಾಕಿ ನೀರು ಹಾಕಿ ಇಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ಎತ್ಕೊಂಬಂದಿದ್ದೀನಿ, ಜಾಸ್ತಿ ಇಲ್ಲ, ಎಲ್ಲ ಮಿಕ್ಸಲ್ಲಿ ಎತ್ಕೊಂಬಂದಿದ್ದೀನಿ. ನೋಡಿ ಅದು ಸ್ವಲ್ಪ ದೊಡ್ಡದು ಇದು ನೋಡಿ, ಚುಚ್ಕೊಂಡ್ಬಿಡ್ತು ಕೈಗೆ. ತುಂಬಾ ಶಾರ್ಪ್ ಇರುತ್ತೆ ಫ್ರೆಂಡ್ಸ್ ಇದು ಮುಳ್ಳು ನೋಡಿ. ಇವಾಗ ತೆಗಿಯೋಕ್ಕೆ ಕ್ಲೀನ್ ಮಾಡೋಕ್ಕೆ ನನಗೆ ಬಾಧೆ ಇವಾಗ. ಚೆನ್ನಾಗಿದೆ, ಏನು ಮೋಸ ಇಲ್ಲ, ಪರವಾಗಿಲ್ಲ. ಕ್ಲೀನ್ ಮಾಡಬೇಕಷ್ಟೇ ಇವಾಗ. ನೋಡಿ ಇದನ್ನ ಇವಾಗ ಕಿತ್ಕೊಂಬಂದಿರೋ ಥರ ಇದೆ ಮುಳ್ಳು ನೋಡಿ.
ಇನ್ನೊಂದ್ ಕಡೆ ಮುಳ್ಳಿಂಗೆ.
ಎಲ್ಲ ಆಗ್ತಿದೆ ಮುಳ್ಳು. ಒಂದ್ ಕಡೆ ಕುತ್ಕೊಂಡು ಒಂದ್ ಕಡೆ ಹಾಕ್ಬೇಕು ಮುಳ್ಳು. ಅಲ್ಲಿ ಬಿಸಾಕ್ಬೇಡ, ಕಾಲು ಚುಚ್ಕೊಳ್ಳುತ್ತೆ, ಮತ್ತೆ ಲಚ್ಚಿಗೆಲ್ಲ ಚುಚ್ಕೊಳ್ಳುತ್ತೆ. ಕೆಳಗಡೆ ಕುತ್ಕೋ. ಸರಿ ಫ್ರೆಂಡ್ಸ್, ನಾನು ಸೊಪ್ಪೆಲ್ಲ ಕ್ಲೀನ್ ಮಾಡಿ ಆಮೇಲೆ ಕೆಲವು ವಿಡಿಯೋಗಳನ್ನ ನಾನು ಹಾಕ್ತೀನಿ ನೋಡಿ ಪ್ಲೀಸ್ ಎಲ್ಲರೂ. ಸರಿ ಫ್ರೆಂಡ್ಸ್, ಬಾಯ್.
ಮಾಡಿ ಏನಾಗಲ್ಲ.
ಸಾಕು 2 ಸೆಕೆಂಡ್.